ಹೊಡಿ ಬಡಿ ಕಪಾಳಕ್ಕೆ ಹೊಡಿ ಅಂತ ಹೇಳಿದ್ದೆಲ್ಲ ಅದೆಲ್ಲ ಸಾಮಾನ್ಯವಾಗಿ ನಾಡ ಭಾಷೆ ಅಷ್ಟೇನೆ. ಆದ್ರೆ ಅದನ್ನ ಬಿಜೆಪಿ ನಾಯಕರು ದೊಡ್ಡದು ಮಾಡ್ತಾ ಇದ್ದಾರೆ. shivaraj tangadagi ಅವರನ್ನ ಬಿಜೆಪಿ ಅವರು ಸೇರ್ಕೊಂಡು ಲೀಡರ್ ಮಾಡ್ತಾ ಇದ್ದಾರೆ, ಮಾಡ್ಲಿ ಅಂತ ಹೇಳಿ DK shivakumar ಹೇಳಿಕೆ ನೀಡಿದ್ದಾರೆ. ಏನು ಈ ವಿಚಾರವಾಗಿ ಸಾಕಷ್ಟು ಟೀಕೆ ಕೇಳಿ ಬರ್ತಾ ಇದೆಯೋ ಇದಕ್ಕೆ ಸಂಬಂಧಪಟ್ಟ ಹಾಗೆ DK shivakumar ಮಾತನಾಡಿದ್ದಾರೆ. ಹೊಡಿ ಬಡಿ ಕಪಾಳಕ್ಕೆ ಹೊಡಿರಿ ಅಂತ ಹೇಳಿದ್ದೆಲ್ಲ ಅದು ನಾಡ ಭಾಷೆ ಅಷ್ಟೇ, ಅದೇನು ದೊಡ್ಡದಲ್ಲ. ಆಗಿದ್ರೂ ಕೂಡ ಇವರೆಲ್ಲ ತಂಗಡಗಿ ಅವರನ್ನ ಲೀಡ್ರು ಮಾಡ್ತಿದ್ದಾರೆ, ಮಾಡ್ಲಿ ಅಂತ ಹೇಳಿ DK shivakumar ವ್ಯಂಗ್ಯವಾಡಿದ್ದಾರೆ.
ನಾವು ಹೊಡಿ ಬಡಿ ಏನೋ ಕಪಾಲಕ್ಕೆ ಹೊಡೀರಿ ಅಂತ ಏನೋ ಒಂದು ನಾಡು ಭಾಷೆಯಲ್ಲಿ ಮಾತಾಡಿರ್ಬೋದು ಅಷ್ಟೇ, ಅದೇನು ದೊಡ್ಡದಲ್ಲ. ಏನು ತಂಗಡಿ ಲೀಡ್ರ್ ಮಾಡ್ತಾಯಿದ್ದಾರೆ ಮಾಡಲಿ ಪರವಾಗಿಲ್ಲ. ನೋಡಿ ಅಪ್ಪ, ನಾನು ರಾಜ್ಯ ಮಾತಾಡ್ತೀನಿ. ನಾವು ಗ್ರಾಮಾಂತರದಲ್ಲಿ ನಾನು ಏನು ಇಲ್ಲದೆ ಹೋದಾಗ ಜನ ಡಿ ಕೆ ಸುರೇಶ್ ಅವ್ರನ್ನ ದೇವೇಗೌಡರ ಸೊಸೆ ಮೇಲೆ ಒಂದೇ ಕ್ಯಾಂಡಿಡೇಟ್ ಇದ್ದಾಗ ಆವತ್ತು ಇದೇ ಪರಿಸ್ಥಿತಿ ಇತ್ತು. ಆದರೆ ಆವತ್ತಿಗೂ ಇವತ್ತಿಗೂ ಇನ್ನೂ ಭಾಳ ವ್ಯತ್ಯಾಸ ಇದೆ. ಇದೇ ಸಿದ್ದರಾಮಯ್ಯನವ್ರ ಸರ್ಕಾರನೇ ಇತ್ತು. ಆವತ್ತಿನ ಶಕ್ತಿಗೂ ಇವತ್ತು ಮಾಡಿದಂಥ ಸೇವೆಗೂ ಸುರೇಶ್ ಮಾಡಿದಂಥ ಸೇವೆಗೂ ಸುರೇಶು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.